ಈ ಜಗತ್ತಿನೊಳಗಡೆ ಬಸವಣ್ಣನಂತಹ ಪ್ರೀತಿಯ ಧರ್ಮವನ್ನು ಕೊಟ್ಟವರು BASAVANNA ವಿಚಾರ ಮಾಡ್ದ. ನೈಂಟಿ ಏಟ್ ಪರ್ಸೆಂಟು ದಲಿತ ಸಮುದಾಯದವರು ಈ ಚಾತುರ್ವರ್ಣದ ವ್ಯವಸ್ಥೆ ಒಳಗಡೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಪಂಚಮವರ್ಣ, it is ladder type of ಸೊಸೈಟಿಯ ಶ್ರೇಣೀಕೃತದ ವ್ಯವಸ್ಥೆ ಒಳಗಡೆ ಮೇಲುವರ್ಗದವರಿಗೆ ಮಾತ್ರ ಧರ್ಮ ಉಂಟು, ಕೆಳವರ್ಗದವರಿಗೆ ಧರ್ಮ ಇಲ್ಲ, ದೇವರಿಲ್ಲ. ಇವ್ರನ್ನ ಒಳಗೋ ಬಿಟ್ಕೊಳ್ಳಿಲ್ಲ, ಇವ್ರನ್ನ ತಗೊಳ್ಳೂ ಇಲ್ಲ. ಇವ್ರನ್ನ ಏನಾದ್ರೂ ನಾಳೆ ದಿವಸ ಬೇರೆ ಧರ್ಮದವರು ಬಂದು ಕನ್ವರ್ಟ್ ಮಾಡಿಬಿಟ್ರೆ ಈ ಭಾರತದ ಪರಿಸ್ಥಿತಿ ಏನು ಅಂತೇಳಿ ಹೊಸ ಧರ್ಮವನ್ನು ಸ್ಥಾಪನೆ ಮಾಡಿ ಪ್ರೀತಿ, ವಿಶ್ವಾಸ, ಪ್ರೇಮದಿಂದ ಅವರನ್ನೆಲ್ಲರನ್ನು ತೆಕ್ಕೆಯಲ್ಲಿ ಇಟ್ಟುಕೊಂಡು ಈ ಭಾರತ ದೇಶವನ್ನು ಉಳಿಸಿದವನು BASAVANNA. ಹೇಳ್ತಾರ ನೋಡ್ಬೇಕು, ಏ ಗಜನಿ ಮಹಮ್ಮದ್ ಹದಿನೆಂಟು ಸಲ ದಂಡ ಯಾತ್ರೆ ಮಾಡಿ ಈ ಭಾರತವನ್ನ ಹಾಳು ಮಾಡಿದ, ಸೌರಾಷ್ಟ್ರ ಸೋಮೇಶ್ವರ ಲಿಂಗವನ್ನ ಕೊಳ್ಳೆ ಹೊಡೆದ, ದೇಶ ಹಾಳು ಮಾಡುದು. ಸ್ವಾಮಿ ಹದಿನೇಳು ಸಾರಿ ದಂಡಯಾತ್ರೆ ಮಾಡ್ದ, ಒಪ್ಕೊಳ್ತೀನಿ, ನೀವು ಮತೀಯವಾದಿಗಳು, ನೀವು ಮತೀಯವಾದಿಗಳು. ಗಜನಿ ಮಹಮ್ಮದ್ ಬಂದು ದಂಡಯಾತ್ರೆ ಮಾಡದೆ ಹೊಡ್ಕೊಂಡು ಹೋದ ಸೌರಾಷ್ಟ್ರ ಸೋಮೇಶ್ವರ ಲಿಂಗನ ಅಂತ ಹೇಳ್ತೀರಿ. ನೀವು ಎರಡು ಪರ್ಸೆಂಟ್ ಜನ ಉತ್ತಮರು, ಜಾತಿಯಿಂದ ಶ್ರೇಷ್ಠ ಅಂತ ಹೇಳ್ಕೊಂಡು ಗುಡಿ ಒಳಗಡೆ ಅಂತರದೊಳಗೆ ಲಿಂಗ ಇಟ್ಕೊಂಡು ಹತ್ತು ಕಡೆ ಮ್ಯಾಗ್ನೆಟ್ ಇಟ್ಕೊಂಡು ಮೋಸ ಮಾಡ್ಕೊಂಡು ಕುಂತಿದ್ರಿ. ಅಂತರದಾಗಿದ್ದ ಲಿಂಗ ಅಂತರದಾಗ ಲಿಂಗ ಇದ್ದಾನಂತ ಎರಡು ಪರ್ಸೆಂಟ್ ಜನ ನೀವು ಅವ್ರನ್ನ ಓಡ್ಸಕ್ಕಾಗ್ಲಿಲ್ಲ. ಈ ನೈಂಟಿ ಏಟ್ ಪರ್ಸೆಂಟ್ ಈ ದೇಶದಲ್ಲಿರ್ತಕ್ಕಂಥ ದಲಿತರು, ಗಿರಿಜನರು, ಹರಿಜನರು, ನಾಯಕರು, ಅವರು ಇವರು ಎಲ್ಲರನ್ನ ನೀವು ಗುಡಿ ಒಳಗೆ ಬಿಟ್ಕೊಂಡು ನಮ್ಮವ್ರು ಅಂದಿದ್ರೆ ಅವ್ರನ್ನ ಒಡೆದು ಓಡಿಸೋದು ಎಷ್ಟೊತ್ತಿತ್ತು ಸ್ವಾಮಿ ಈ ದೇಶದೊಳಗಡೆ? ಯಾರು ಸ್ವಾಮಿ ಈ ದೇಶವನ್ನ ಹಾಳು ಮಾಡಿದ್ರು? ಸಂಪ್ರದಾಯವಾದಿಗಳು, ಸನಾತನವಾದಿಗಳು. ಸ್ವಾಮಿ ಬಸವಣ್ಣನವರನ್ನ ಓಡಿಸಿದವರು ಯಾರು ಸ್ವಾಮಿ? ಈ ಕಲ್ಯಾಣದಿಂದ ಇಸ್ಲಾಮರು ಓಡಿಸಿದ್ರ, ಕ್ರೈಸ್ತರು ಓಡಿಸಿದ್ರ? ಇಲ್ಲಿ ಹುಟ್ಟಿರ್ತಕ್ಕಂಥ ಸನಾತನವಾದಿಗಳು, ಸಂಪ್ರದಾಯವಾದಿಗಳ ತಾನೇ ಬಸವಣ್ಣನವರನ್ನು ಓಡಿಸಿದು. ರಾತ್ರಿ ಹನ್ನೆರಡು ಗಂಟೆಗೆ ಓಡಿಸಿದ್ರಲ್ಲ ಸ್ವಾಮಿ ಕಲ್ಯಾಣದಿಂದ. ಏನು ತಪ್ಪು ಮಾಡಿದ BASAVANNA? ಒಬ್ಬ ಹರಿಜನರ ಮನೆಯಲ್ಲಿ ಹೋಗಿ ಊಟ ಮಾಡಿದ ತಪ್ಪ? ಇವತ್ತು ಹೇಳ್ತಿರಲ್ಲ ಸ್ವಾಮಿ ಸಮಾಜವಾದವನ್ನ. ದಲಿತ ಸಮಾಜದಲ್ಲಿ ಹುಟ್ಟಿ ದಲಿತರ ನೋವನ್ನ ಕಂಡು ದಲಿತರನ್ನ ಉದ್ಧಾರ ಮಾಡಿರ್ತಕ್ಕಂಥ ಅಂಬೇಡ್ಕರ್ ಬಹಳ ದೊಡ್ಡವರು. ದಲಿತ ಸಮಾಜದಲ್ಲಿ ಹುಟ್ಟಿ ದಲಿತರ ನೋವನ್ನ ಕಂಡು ದಲಿತರನ್ನು ಉದ್ಧಾರ ಮಾಡಿರುವ ಅಂಬೇಡ್ಕರ್ ಬಹಳ ದೊಡ್ಡವರು. ಆದರೆ ಬ್ರಾಹ್ಮಣರ ಸಮಾಜದಲ್ಲಿ ಹುಟ್ಟಿ ಮಾದಾರ ಚೆನ್ನಯ್ಯನ ಮಗ ನಾನು ಅಂತ ಹೇಳಿರ್ತಕ್ಕಂಥ BASAVANNA ಎಷ್ಟು ದೊಡ್ಡವನು ಅನ್ನತಕ್ಕಂಥದನ್ನು ಅರ್ಥ ಮಾಡಿಕೊಳ್ಳಬೇಕಾಗಿರ್ತಕ್ಕಂಥದ್ದು ಈ ಸಮಾಜ. ಒಡಿ ಇನ್ನೊಂದ್ಸಲ ಒಡಿ ಸೀಟಿನ, ಒಡಿ ಸೀಟಿನ. ಆ?
BASAVANNA ಅಂದ್ರೆ ನಾಲ್ಕು ಕಾಲು, ಎರಡು ಕೋಡು, ಒಂದು ಬಾಲ. ಹ? BASAVANNA ಗುರು ಆಗ್ಲಿಕ್ಕೆ ಬರೋದಿಲ್ಲ. ಯಾರಿಗೆ ಭಕ್ತ BASAVANNA? ಯಾವ ಜಗದ್ಗುರು ಆಗಲಿ, ಯಾವ ಸ್ವಾಮಿಗಳಾಗಲಿ, ಯಾವ ಭಕ್ತರಾಗಲಿ, ಮಾತನಾಡುವ ಸ್ವಾಮಿ ಆಗಲಿ, ಲಿಂಗ ಪೂಜೆ ಮಾಡುವಾಗ ದೇವರಿಗೆ ಭಕ್ತನಾಗೆ ಪೂಜೆ ಮಾಡಬೇಕೆ ಹೊರತು ನಾನು ಜಗದ್ಗುರು ಅಂತ ಹೇಳಿ ಪೂಜೆ ಮಾಡಕ್ಕೆ ಬರೋಲ್ಲೋ ತಮ್ಮ. ಯಾರು ಗುರು? BASAVANNA ಗುರು. ಯಾರಿಗೆ? ಲಿಂಗಾಯತರಿಗಲ್ಲ, ಲಿಂಗಾಯತರಿಗಲ್ಲ, ಈ ಕರ್ನಾಟಕದ ದಲಿತರಿಂದ ಹಿಡಿದು ಈ ಜಗತ್ತಿನ ಎಲ್ಲರಿಗೂ BASAVANNA ಗುರು ಆಗ್ತಾನೆ. ಬಾ ಎಂಬಲ್ಲಿ ಎನ್ನ ಭವ ಹರಿಯುತ್ತಯ್ಯ, ಸಾ ಎಂಬಲ್ಲಿ ಸರ್ವಜ್ಞಾನಿಯಾದನೆಯ, ವಾ ಎಂದು ವಚಿಸುವಡೆ ವಸ್ತು ಚೈತನ್ಯಾತ್ಮಕನಾದನೆಯ. ಇಂತಿ ಬಸವಾಕ್ಷರತ್ರಯವನ್ನ ಸರ್ವಾಂಗದಲ್ಲಿ ತೊಳಗಿ ಬೆಳಗುವುದ ಕಂಡು ಆನು ನೀನು ಬಸವ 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 ಎನ್ನುತ್ತಿದ್ದೆವಯ್ಯ. ಗುಹೇಶ್ವರ ನೋಟದ ಭಕ್ತಿ ಬಸವಣ್ಣನಿಂದ ಆಯಿತು, ಕೂಟದ ಜ್ಞಾನ ಬಸವಣ್ಣನಿಂದ ಆಯಿತು. ಎಲ್ಲಿಯ ಶಿವಜ್ಞಾನ, ಎಲ್ಲಿಯ ಮಾಟಕೂಟ ಬಸವಣ್ಣನಲ್ಲವೇ? ಮಹಾಜ್ಞಾನ ಮಹಾಪ್ರಕಾಶ ಬಸವಣ್ಣನ ಧರ್ಮವಯ್ಯ. ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಬಸವೇಶನೇ, ಬಸವರಾಜನೇ, ಬಸವಣ್ಣನೇ, ಬಸವ ತಂದೆ, ಬಸವ ಕೃಪಾನಿಧಿ, ಜಯ ಬಸವೇಶ, ಭಕ್ತಜನ ಭಾಗ್ಯ ಶುಭೋದಯ, ಲಿಂಗ ತತ್ವ ನಿರ್ಣಯ ಪರಮಾವತಾರ, ಶರಣಾಗತ ರಕ್ಷಕ, ಚಿದ್ಘನ ಪ್ರಭಾಮಯ, ಜಗದಾದಿದೇಶಿಕ, ಪುರಾತನ ಪುಂಗವ, ಶಾಂಭವೈ ಪುರಾಶ್ರಯ, ಜಯ ಸೋಮನಾಥ, ಜಯದೇವ, ಜಯಾವಿರತಂ, ಶಿವಾದವ ಶಿವಾದವ. ಜಗತ್ತಿನಲ್ಲಿ ನಾಲ್ಕುನೂರು ಉದ್ಗ್ರಂಥ ಬಸವಣ್ಣನವರ ಬಗ್ಗೆ. ಬಸವಣ್ಣನವರ ಬಗ್ಗೆ ನಾಲ್ಕು ನೂರು ಗ್ರಂಥ, ಹನ್ನೆರಡು ಶಾಸನ, ಹಿರಿಯೂರು ಶಾಸನ, ಅರ್ಜುನವಾಡ ಶಾಸನ, ಚೌಡದಾನಪುರ ಶಾಸನ, ಕಲ್ಲದೇವರಪುರ ಶಾಸನ, ಮರಡಿಪುರ ಶಾಸನ, ಕವಿಳಾಸಪುರ ಶಾಸನ, ಗುಡಿಹಾಳ ಶಾಸನ, ಕುಂಟೋಜಿ ಶಾಸನ, ಆನಂದಪುರ ಶಾಸನ, ಜೋಡಿದಾಸಹಳ್ಳಿ ಶಾಸನ, ಕೌನಕನಹಳ್ಳಿ ಶಾಸನ, ಬೆಟ್ಟದಪುರ ಶಾಸನ, ಹನ್ನೆರಡು ಅಧಿಕೃತವಾದ ಶಾಸನ. ಬಸವಣ್ಣನವರು ಲಿಂಗೈಕ್ಯರಾಗಿ ಸ್ವಲ್ಪ ದಿವಸದಲ್ಲೇ ಬಸವಣ್ಣನವರ ಜೀವನ ಚರಿತ್ರೆ ಸಿಗೋದು ಕನ್ನಡದಲ್ಲ, ತೆಲುಗಿನಲ್ಲಿ. ಪಾಲ್ಕುರ್ಕೆ ಸೋಮನಾಥ ರಾಧ್ಯರು ಬಸವ ಪುರಾಣವನ್ನು ಬರೆದರು. ಅವನ ಚಿಕ್ಕಪ್ಪನಾಗಿರ್ತಕ್ಕಂತಹ ಮಲ್ಲಿಕಾರ್ಜುನ ಪಂಡಿತರಾಧ್ಯ ಚರ್ಮಶೋಕ ಗೀತೆಯನ್ನು ಬರೆದ. ಹರಬಸವ ಗುರುಬಸವ ಚರಬಸವ ಎನ್ನ ಆರಾಧ್ಯ ಗುರು ಸಂಗನ BASAVANNA.
ಇದು ಬಸವಣ್ಣನ ಇತಿಹಾಸ. ವಚನಗಳಲ್ಲಿ ಬಸವಣ್ಣ, ಶಾಸನದಲ್ಲಿ ಬಸವಣ್ಣ, ಪುರಾಣದಲ್ಲಿ ಬಸವಣ್ಣ, ರಗಳೆಯಲ್ಲಿ ಬಸವಣ್ಣ, ಕವನಗಳಲ್ಲಿ ಬಸವಣ್ಣ, ಗದ್ಯದಲ್ಲಿ ಬಸವಣ್ಣ, ಪದ್ಯದಲ್ಲಿ ಬಸವಣ್ಣ, ಜನಪದ ಕವಿಗಳಲ್ಲಿ ಬಸವಣ್ಣ, ಚುಟುಕು ಸಾಹಿತ್ಯದಲ್ಲಿ ಬಸವಣ್ಣ, ಚುಟುಕು ಸಾಹಿತ್ಯದಲ್ಲಿ ಬಸವಣ್ಣ. ಎಲ್ಲಿ ವೀರಶೈವವೋ ಅಲ್ಲಿ ಗೊಂದಲ, ಎಲ್ಲಿ ವೀರಶೈವವೋ ಅಲ್ಲಿ ಗೊಂದಲ. ಕಾರಣ ಬಸವಣ್ಣನ ಅಭಾವ. ಇಷ್ಟೇ ಮುಗಿದೋಯ್ತು. ಇಷ್ಟೇ ಚರ್ಮ ತಿಳ್ಕೋಬೇಕು ನೀವು. ಬಸವಣ್ಣ ಅಂದ್ರೆ ಯಾರು, ಏನು ಮಾಡಿದ್ರು ಈ ನಾಡಿನಲ್ಲಿ ಬಸವಣ್ಣ ಅಂತ? ಏನು ಮಾಡೋದು? ರವೀಂದ್ರನಾಥ ಟ್ಯಾಗೂರು ಗೀತಾಂಜಲಿ ಜಗತ್ತಿಗೆ ಬಂತು. ಬಸವಣ್ಣನವರ ವಚನ ಇನ್ನು ಮನೆಗಳಿಗೆ ಬರಲಿಲ್ಲ, ನಮ್ಮ ನಾಲಿಗೆಗೆ ಬರಲಿಲ್ಲ. ಬರೀ ಕಾಕು ಪೋಕು, ದೇವ್ರ ಪೂಜೆಗಳು, ಗುಡಿ ಪೂಜೆ, ಸಣ್ಣ ಸಣ್ಣ ಸ್ವಾಮಿಗಳ ಪೂಜೆ ಇದೇ ನಡೀತು. ಬಸವಣ್ಣನಿಗೆ ಗೌರವವೇ ಸಿಗಲಿಲ್ಲ ಈ ನಾಡಿನೊಳಗಡೆ. ಒಂದು ಜಾತಿಯ ವ್ಯವಸ್ಥೆಗೆ ಬಸವಣ್ಣ ಬಂದು ನಿಂತುಕೊಂಡು ಬಿಟ್ಟ. ಏನು ಮಾಡೋದು ಬಸವಣ್ಣನವರನ್ನ? ಎಲ್ಲಿ ತರೋದು ಪುನಃ? ಎಲ್ಲಿ ತರೋದು ಹೇಳಿ ನೀವು? ಯಾವ ರೀತಿಯಲ್ಲಿ ತರೋದು? ಯಾವ ರೀತಿಯಲ್ಲಿ ಬಸವಣ್ಣನವರನ್ನ ಮುಟ್ಟಿಸೋದು? ಯಾವ ರೀತಿಯಲ್ಲಿ ಋಣ ತೀರಿಸೋದು ಸ್ವಾಮಿ?